ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಗ್ರಾಮ, ಕಣ್ಮುಚ್ಚಿ ಕುಳಿತ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು. ತುಮಕೂರು ತಾಲೂಕು ಕಸಬಾ ಹೋಬಳಿಯ ಕೊತ್ತಿಹಳ್ಳಿ ಗ್ರಾಮ ಸುಮಾರು ವರ್ಷಗಳಿಂದ ಗ್ರಾಮಕ್ಕೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಜನಪ್ರತಿನಿಧಿಗಳು ಈ ಗ್ರಾಮದ ಜನತೆಯನ್ನು ಕೇವಲ ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳ ಮುಖಂಡರು ಮತ ಹಾಕಲು ಮಾತ್ರ ಬಳಸಿಕೊಳ್ಳುತ್ತಿದ್ದಾರೆ. ಆದರೆ ಗ್ರಾಮಕ್ಕೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಕೊತ್ತಿಹಳ್ಳಿ ಗ್ರಾಮ ತುಮಕೂರು ನಗರಕ್ಕೆ ಹತ್ತಿರವಾಗಿದ್ದು, ಇಂದಿನ ದಿನಮಾನಗಳಲ್ಲಿ ತುಮಕೂರು ಬೃಹದಾಕಾರವಾಗಿ ಬೆಳೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಕೊತ್ತಿಹಳ್ಳಿ ಗ್ರಾಮ ತುಮಕೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಒಳಪಡುವಂತಹ ಗ್ರಾಮವಾಗಿದೆ. ಈ ಗ್ರಾಮದಲ್ಲಿ ಹಲವಾರು ಸಮುದಾಯಗಳು ವಾಸವಾಗಿದ್ದು, ಈ ಗ್ರಾಮವು ಅಭಿವೃದ್ಧಿಯಿಂದ ಕುಂಠಿತವಾಗಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದು ಗ್ರಾಮಸ್ಥರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಗ್ರಾಮದವರು. ನಮ್ಮ ಊರಿನ ಸಮಸ್ಯೆಗಳು ಅನೇಕ ರೀತಿ ಸಮಸ್ಯೆಗಳಿವೆ. ಆ ಸಮಸ್ಯೆಗಳಿಗೆ ರಸ್ತೆದು ಒಂದು, ಗ್ರಾಮ ಠಾಣದ್ದು ಒಂದು, ರಸ್ತೆಗಳು, ಸ್ಕೂಲು, ಶಾಲಾ ಸ್ಕೂಲು, ಹುಡುಗರು ಆಟ ಆಡೋ ಮೈದಾನದೊಂದು, ಆಮೇಲೆ SC ST ಇಂದ ನೀರು, ವೇಸ್ಟೇಜ್ ನೀರು ಆಚೆ ಕಡೆಗೆ ಹೋಗೋಕ್ಕೆ ಯಾವುದೇ ರೀತಿ ಮಾರ್ಗನೂ ಇಲ್ಲ, ಕೆರೆ ಒಳಗಡೆಗೆ ಹೋಗೋಕ್ಕೆ ರಸ್ತೆ ಇಲ್ಲ. ಯಾವುದೇ ಮೂಲಭೂತ ಸೌಕರ್ಯನೂ ನಮ್ಮ ಒಂದು ಗ್ರಾಮಕ್ಕೆ ಒದಗಿಸ್ಕೊಂಡಿಲ್ಲ. ಎಲೆಕ್ಷನ್ ಮೂಮೆಂಟಲ್ಲಿ ಮಾತ್ರನ ರಾಜಕಾರಣಿಗಳು ನಮ್ಮ ಊರಿಗೆ ಬರ್ತಾರೆ, ಓಟ್ ಹಾಕಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಎಲೆಕ್ಷನ್ ಆದಮೇಲೆ ಈ ಕಡೆ ತಿರುಗಿಯೂ ನೋಡಲ್ಲ. ಇಲ್ಲಿ ಯಾರು ರೋಡಾಗ ಯಾರು ಬಿದ್ರೇನು, ಯಾರು ಸತ್ರೇನು, ಯಾರೂ ನೋಡೋರ ಕೇಳೋರಿಲ್ಲ. ಎಷ್ಟೇ ಬಾರಿ ನಾವು ಮನವಿ ಅರ್ಜಿ ಸಲ್ಲಿಸಿದ್ರು ಸಹಿತ ಯಾವುದೇ ರೀತಿ ಉಪಯೋಗ ಆಗಿರಲ್ಲ ನಮಗೆ. ದಯವಿಟ್ಟು ನಮ್ಮೂರಿಗೆ ಪ್ರತ್ಯೇಕವಾಗಿ ಎಲ್ಲ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ನಮ್ಮೂರು ಗ್ರಾಮದ ಸಮಸ್ಯೆ ಏನಂತ ಬಗೆಹರಿಸ್ಕೊಡ್ಬೇಕು. ರಸ್ತೆದು, ಗ್ರಾಮ ಠಾಣದ್ದು, ಮತ್ತು ವೇಸ್ಟೇಜ್ ನೀರು ಆಚೆಗೆ ಹೋಗೋಕ್ಕೆ, ಕೆರೆ ಒಳಗಡೆಗೆ ಹೋಗೋಕೆ ರಸ್ತೆದು ಎಲ್ಲದನ್ನು ನಮ್ಮೂರಲ್ಲಿ ಏನು ಕುಂದುಕೊರತೆ ಐತೆ ಅದನ್ನು ಬಗೆಹರಿಸ್ಕೊಡ್ಬೇಕು. ಮುಖ್ಯವಾಗಿ, ಅತಿ ಮುಖ್ಯವಾಗಿ ನಮ್ಮೂರಲ್ಲಿ ರಸ್ತೆ ಸೌಕರ್ಯ ತುಂಬ ಹದಗೆಟ್ಟು ಹೋಗೈತೆ. ರಸ್ತೆನ ಯಾರೂ ಕೇಳೋರು ಇಲ್ಲ, ಯಾರೂ ಹೇಳೋರು ಇಲ್ಲ. ಗ್ರಾಮ ಪಂಚಾಯತಿ PDOಗಾದರೂ ಅರ್ಜಿ ಕೊಡಿ, ತಹಶೀಲ್ದಾರ್ಗಾದರೂ ಅರ್ಜಿ ಕೊಡಿ, DC ಅವ್ರಿಗಾದ್ರೂ ಅರ್ಜಿ ಕೊಡಿ. ಸುಮಾರು ನಾನು 2016ರಿಂದ ಅರ್ಜಿ ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ನಮ್ಮ ಗ್ರಾಮಕ್ಕೆ ಅನುಕೂಲ ಆಗಿಲ್ಲ. ಸುಮ್ಮನೆ ಎಲೆಕ್ಷನ್ ಮೂಮೆಂಟಾಗಿ ಅಧಿಕಾರಿಗಳು ಬರ್ತಾರೆ, ಹೇಳ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ. ಇನ್ನು ಎಲೆಕ್ಷನ್ ಆದಮೇಲೆ ಈ ಕಡೆಗೆ ಯಾರೂ ತಿರುಗಿ ನೋಡಲ್ಲ. ದಯವಿಟ್ಟು ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ MLAಗಳು ಇದನ್ನು ಗಮನಕ್ಕೆ ತಗೊಂಡು ನಮ್ಮೂರಿಗೆ ಬಂದು ಏನಿದೆ ನಮ್ಮೂರ್ದು ಕಷ್ಟ, ಏನೇನು ಸಮಸ್ಯೆಗಳವ ಅವನ್ನೆಲ್ಲ ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಮತ್ತೆ ಕೊತ್ತಿಹಳ್ಳಿ ಗ್ರಾಮ ತುಮಕೂರಿಗೆ 10 ಕಿಲೋಮೀಟರ್ ದೂರ ಇರ್ತಕ್ಕಂಥ ಗ್ರಾಮ ಇದು. ಇದು ತುಮಕೂರು ಬೃಹದಾಕಾರವಾಗಿ ಬೆಳೀತಾ ಇದೆ. ನಂತರ ಮಹಾನಗರ ಪಾಲಿಕೆಗೆ ಸೇರ್ತಕ್ಕಂಥ ಗ್ರಾಮ ಇದು. ಇಂಥ ಊರು ಅದರ ಜೊತೆಗೆ ಇಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಗ್ರಾಮದ ಹಿಂಭಾಗದಲ್ಲಿರ್ತಕ್ಕಂಥ ಗ್ರಾಮ ಇದು, ದೂರದಲ್ಲಿಲ್ಲ. ಉಸ್ತುವಾರಿ ಸಚಿವರು ಇದ್ದಾರೆ ಇಬ್ಬರು. ಈ ಜಿಲ್ಲೆಯಲ್ಲಿ ಇಬ್ಬರು ಉಸ್ತುವಾರಿ ಸಚಿವ ಮಿನಿಸ್ಟರ್ಗಳಿದ್ದಾರೆ. ಈ ಗ್ರಾಮಕ್ಕೆ ಯಾರೂ ಕೂಡ ತಲೆ ಹಾಕಿಲ್ಲ. ಆಮೇಲೆ ಜೊತೆಗೆ ಇದು SC ಜನಾಂಗ ಇರ್ತಕ್ಕಂಥ ರಸ್ತೆ ಇದು ಜಾಸ್ತಿ. ಈ ರಸ್ತೆಗಳು ಓಡಾಡೋಕ್ಕೆ ಜಾಗ ರಸ್ತೆ ಸರಿ ಇಲ್ಲ. ಆಮೇಲೆ ಊರಿನ ಅಭಿವೃದ್ಧಿಗೆ ಗ್ರಾಮದ ಗ್ರಾಮ ಠಾಣೆಗಳೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ, ರಸ್ತೆಗಳೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಯಾವುದೇ ಕೂಡ ಅಭಿವೃದ್ಧಿ ಕಾರ್ಯಗಳು ಗ್ರಾಮ ಪಂಚಾಯತಿಯಲ್ಲೆಲ್ಲ ಕೇಳಿದ್ರೆ, MLAಗಳ ಹತ್ರ ಹೋಗಿ ಕೇಳಿದ್ರೆ MLAಗಳು ಆ ಗ್ರಾಮದ ಮೆಂಬರ್ಗಳನ್ನ ಸದಸ್ಯರು ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಯಾವುದೇ ರೀತಿಗಳ ಮೆಂಬರ್ಗಳೇ ಆಗಲಿ ಇವರಾಗಲಿ ಸ್ಪಂದಿಸ್ತಾ ಇಲ್ಲ. ಈ ರಸ್ತೆಗಳಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆ, ಡೈರಿಗೆ ಹೋಗೋ ಮಕ್ಳುಗಳಿಗೆ, ಡೈರಿಗೆ ಹಾಲು ತಗೊಂಡು ಹಾಕೋಂಥವ್ರಿಗೆ, ಪೇಷಂಟ್ಗಳಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಅನಾನುಕೂಲ ಆಗಿದೆ. ಇದು ದಯಮಾಡಿ ಇದನ್ನು ಕೂಲಂಕುಷವಾಗಿ ಇದನ್ನು ಸ್ಥಳ ಪರಿಶೀಲನೆ ಮಾಡಿ, ಮಾಜರಿ ಮಾಡಿ, ಇದನ್ನು ದಯಮಾಡಿ ಅನುಕೂಲ ಮಾಡ್ಕೊಳ್ಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಮೂರ್ತಿ ಅಂತ, ಕೊತ್ತಿಹಳ್ಳಿ ಗ್ರಾಮದ ವಾಸಿ. ಈ ಗ್ರಾಮದಲ್ಲಿ ಸುಮಾರು 1300 ಜನಸಂಖ್ಯೆ ಇರೋ ಗ್ರಾಮ ಇದು. SC 48 ಮನೆ ಐತೆ, ಲಿಂಗಾಯತರು 6 ಮನೆ ಐತೆ, ಕುರುಬರು 3 ಮನೆ ಐತೆ, ಆಮೇಲೆ ಗೌಡಾಸು 69 ಮನೆ ಐತೆ. ಎಲ್ಲ ಜನಾಂಗ ಇರೋ ಅಭಿವೃದ್ಧಿ. ಆಮೇಲೆ ಈ ಕೊತ್ತಿಹಳ್ಳಿ ಗ್ರಾಮದಲ್ಲಿ ಮಿಡ್ಲಿ ಸ್ಕೂಲ್ ಇದೆ, ಹಾಲಿನ ಡೈರಿ ಇದೆ. ಹೆಗ್ಗೆರೆಯಿಂದ 4 ಕಿಲೋಮೀಟ್ರು ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕೆ ಬಸ್ಸೇ ಬರ್ತಾ ಇಲ್ಲ. ರಾಜಕಾರಣಿಗಳ ಹತ್ರಕ್ಕೆ ಹೋದರೆ ನಾಳೆ ಬಾ, ನಾಡ್ದು ಬಾ, ಆಚೆ ನಾಡ್ದು ಬಾ ಅಂತ ಇದೇ ರಾಗ ಆಡ್ತಾ ಇರ್ತಾರೆ. ಈ MPL.
Sir ನಮಸ್ತೆ. ನಮ್ಮದು ಇಲ್ಲಿ ತುಮಕೂರು ತಾಲೂಕು ಕೊತ್ತಿಹಳ್ಳಿ ಅಂತ ಗ್ರಾಮ. ತುಮಕೂರು ಸ್ಮಾರ್ಟ್ ಸಿಟಿ ಅಂತ ಮಾಡಿದ್ದೀರಾ. ಅಲ್ಲಿಂದ ಇಲ್ಲಿಗೆ ಜಸ್ಟ್ 9 ಕಿಲೋಮೀಟರ್ ಆಗುತ್ತೆ, 9 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಪ್ರತಿ ಇರೋ ಊರಲ್ಲಿ, ನಮ್ಮೂರಲ್ಲಿ ಇರ್ತಕ್ಕಂಥ ಎರಡೇ ರಸ್ತೆ. ಆ ಎರಡು ರಸ್ತೆಗಳು ಈ ಥರ ಬಹಳ ಅಧ್ವಾನ ಆಗಿ ನಾವು ಯಾರು ಸಹ ಜನಸಾಮಾನ್ಯರು ಓಡಾಡಕ್ಕಾಗ್ದಂಗೆ ಆಗೈತೆ. ಯಾವ ಒಂದು ಪ್ರಾಣಿಗಳು ಸಹ ಒಂದು ಹಸ ಇಟ್ಕೊಂಬಂದ್ರು ಅದು ಈ ಕೆಸರು ನೋಡಿ ನಿಂತ್ಕೊಳ್ಳುತ್ತೆ. ಅಂಥದ್ರಲ್ಲಿ ಈ ಮಕ್ಳು ಮರಿಗಳು ಸುಮಾರು 1,000 ಜನ ಇದೆ ಈ ಗ್ರಾಮದಲ್ಲಿ, 1,000 ಜನ ಇದೆ. ಅದರಲ್ಲಿ ಸ್ಕೂಲ್ ಶಾಲೆಗೆ ಮಕ್ಳು ಹೆಂಗ್ ಓಡಾಡ್ಬೇಕು ಈ ರೋಡಲ್ಲಿ? ಮತ್ತೆ ನಾವು ಪ್ರತಿ ದಿವಸ ಹೆಂಗೆ ಒಂದು ದಿನನಿತ್ಯ ಕೆಲಸಗಳಿಗೆ ಮನೆಯಿಂದ ಆಚೆ ಬರಕ್ಕೆ ಹೆದ್ರಿಕೊಂಡು ಒಳಗಡೆ ಕೂತ್ಕೊಂಡಂಗೆ ಆಗೈತೆ ಇವತ್ತಿನ ಪರಿಸ್ಥಿತಿ. ಪ್ರತಿ ದಿವಸ ಇವತ್ತು ಒಂದು ಸಂಜೆ ಮಳೆ ಬರ್ತಾ ಇದೆ, ಹಾಲು ತಂದು ಹಾಕಕ್ಕಾಗಲ್ಲ. ಮತ್ತೆ ಮತ್ತೆ ಮಕ್ಕಳು ಶಾಲೆಗೆ ಹೋಗಕ್ ಆಗ್ತಾ ಇಲ್ಲ. ಈ ರಸ್ತೆಯನ್ನು ನೋಡ್ಕೊಂಡು ಮನೇಲಿ ಕೂತ್ಕೊಂಡಂಗೆ ಆಗೈತೆ ಇವತ್ತಿನ ಪರಿಸ್ಥಿತಿ. ಇಲ್ಲಿ ಇನ್ನೊಂದೇನಂದ್ರೆ, ಈ ಗೃಹ ಸಚಿವರು ಇದ್ದಾರಲ್ಲ ಮಾನ್ಯ ಜಿ ಪರಮೇಶ್ವರ್ ಅವರು, ಅವ್ರ ಮನೆಯಿಂದ ಜಸ್ಟ್ 3 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ, 3 ಕಿಲೋಮೀಟರ್. ಅವ್ರಿಗಂತೂ ಕಣ್ಣೇ ಕಂಡಿಲ್ಲ. ಅವ್ರು ಬರ್ತಾರೋ ಈ ಕಡೆ ಸುತ್ತಮುತ್ತ ಗ್ರಾಮಗಳನ್ನ ಎಷ್ಟು ಅವ್ರು ಮಾನ್ಯ ಗೃಹ ಸಚಿವರಾಗಿ ಎಷ್ಟು ಇಂಪ್ರೂವ್ ಮಾಡ್ಬೋದು. ಈ ತರ ದರಿದ್ರದ ಇದನ್ನ ಮಾಡಿದ್ದಾರೆ ಉಸ್ತುವಾರಿ ಸಚಿವರು ಮತ್ತೆ ಗೃಹ ಸಚಿವರು. ಆಮೇಲೆ ಇಲ್ಲಿ ಮೊನ್ನೆ ಒಂದು ಕುಗ್ರಾಮ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಅಂದ್ರೆ ಜಸ್ಟ್ 9 ಕಿಲೋಮೀಟರ್ ಇರೋದನ್ನ ಕುಗ್ರಾಮ ಅಂತ ವಿಂಗಡಣೆ ಮಾಡ್ಬಿಟ್ಟು ಮೊನ್ನೆ KB ಅವರು ಒಂದು ಕುಗ್ರಾಮ ಅಂತ ಕಾರ್ಯಕ್ರಮ ಮಾಡಿದ್ರು. ಅದ್ರಡಿ ಆಗಿದವು, ಒಂದು ಕೆಲಸನೂ ಆಗಿಲ್ಲ. ಈ ನಮ್ಮ ಅಳಲನ್ನ ಮಾನ್ಯ MLAಗಳಿಗೂ ಅಥವಾ ಸಂಬಂಧಪಟ್ಟವ್ರಿಗೆ ತಿಳಿಸ್ಬಿಟ್ಟು ನಮ್ಗೊಂಚೂರು ಉತ್ತಮವಾದ ರಸ್ತೆನ ಇಲ್ಲಿ ನೆಮ್ಮದಿಯಾಗಿ ಓಡಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ಬಂಧುಗಳೇ, ಏನಿವತ್ತು ತುಮಕೂರು ತಾಲೂಕು ತುಮಕೂರು ಗ್ರಾಮಾಂತರ ಏನಿಲ್ಲಿ ಕಸ್ಬಾ ಹೋಬಳಿ ಏನು ಕೊತ್ತೇಹಳ್ಳಿ ಗ್ರಾಮದಲ್ಲಿ ಏನಿವತ್ತು ಮೂಲಭೂತ ಸೌಕರ್ಯಗಳು ವಂಚಿತ ಆದಂಥ ಒಂದು ಕೊತ್ತೇಹಳ್ಳಿ ಗ್ರಾಮ. ಏನು ಈ ಗ್ರಾಮದಲ್ಲಿ ಏನಿವತ್ತು ಒಂದು ರಸ್ತೆ ಆಗಿರ್ಬೋದು, ಒಂದು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಓಡಾಡಕ್ಕಂಥ ರಸ್ತೆಗಳು ನೆನಪಿಲ್ಲ. ಆಮೇಲೆ ಏನು ಇಲ್ಲಿ ಮೂಲಭೂತ ಸೌಕರ್ಯಗಳು ಅಂತಂದರೆ ಒಂದು ಚರಂಡಿ ಆಗಲಿ, ಒಂದು ಏನು ಒಂದು CC road ಆಗಲಿ, ಚರಂಡಿಗಳಾಗಲಿ ಕ್ಲೀನ್ ಇಲ್ಲ. ಹಂಗಾಗಿ ಇಲ್ಲಿ ಏನು ಇಲ್ಲಿ ಮೂಲಭೂತ ಸೌಕರ್ಯಗಳು ಸಿಕ್ಕಾಪಟ್ಟೆ ಇದೆ. ಹಂಗಾಗಿ ಮಾನ್ಯ ಏನು ಇಲ್ಲಿ ಗ್ರಾಮಾಂತರ ಶಾಸಕರು ಏನು ಇವರವರಲ್ಲ ಸುರೇಶ್ ಗೌಡರು, ಮಾನ್ಯ ಜನಪ್ರತಿನಿಧಿಗಳಾದಂಥ ಮಾನ್ಯ ಸುರೇಶ್ ಗೌಡರು ಈ ಗ್ರಾಮನ ಏನು ಕುಗ್ರಾಮ ಅಂತ ಗ್ರಾಮ ಅಂತ ಮಾಡ್ಕೊಂಡು ಈ ಗ್ರಾಮದಲ್ಲಿ ಕುಗ್ರಾಮವಾಗಿ ನೋಡ್ತಾ ಇದ್ದಾರೆ. ಇದೇನು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಈ ಗ್ರಾಮದಲ್ಲಿ ಬಂದು ಓಟು ಮತ ಪಡಿತಾರೆ. ಮತ ಪಡೆದಾದ್ಮೇಲೆ ಯಾವುದೇ ಕಾರಣಕ್ಕೂ ಇತ್ತ ತಿರುಗಿ ನೋಡಿದಂಥ ಒಬ್ಬ ಜನಪ್ರತಿನಿಧಿಗಳಾಗಿದ್ದಾರೆ. ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿಗೂ ಮನವಿ ಕೊಟ್ಟಿದ್ದಾರೆ, ತಾಲೂಕ್ ಪಂಚಾಯತಿಗೂ ಮನವಿ ಕೊಟ್ಟಿದ್ದಾರೆ. ಎಲ್ಲ ಮನವಿ ಕೊಟ್ಟರು ಸುಮಾರು ಅಲ್ಲಿ 20-25 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಇವತ್ತು ಏನು ಹತ್ತನೇ ಮಳೆ ಬಂತಂದ್ರೆ ಇಲ್ಲಿ ವಯಸ್ಸಾದ ವೃದ್ಧರು, ಮಕ್ಕಳುಗಳು ಯಾವುದೇ ಸ್ಕೂಲ್ಗಳು ಹೋಗೋಕ್ಕಾಗ್ದಲೇ ಎಲ್ಲ ರೋಡಲ್ಲೇ ಕೆಸರುಗದ್ದೆಯಾಗಿ ನಿಂತಿದೆ. ಹಂಗಾಗಿ ಈ ಕೂಡಲೇ ಏನು ಮಾನ್ಯ ಸುರೇಶ್ ಗೌಡರು ಈ ಗ್ರಾಮನ ಬಂದು ದತ್ತು ತಗೊಬೇಕು. ಈ ಗ್ರಾಮ ದತ್ತು ತಗೊಂಡು ಈ ರೋಡ್ಗಳು ಏನು ಅವ್ಯವಸ್ಥೆ ನೋಡ್ಬಿಟ್ಟು ಈ ರೋಡ್ ಈ ಸ್ಪಾಟ್ ವಿಸಿಟ್ ಮಾಡಬೇಕು. ರೋಡ್ ಅವ್ಯವಸ್ಥೆ ಆಗಿರೋದ್ರಿಂದ ಈ ರೋಡ್ನ ಸರಿಪಡಿಸ್ಬೇಕು. ಏನನ್ನ ಸರಿಪಡಿಸಲಿಲ್ಲ ಮುಂದಿನ ದಿನಗಳಲ್ಲಿ ಈ ಏನು ಇದೇ ಏನು ಕೊತ್ತೇಳಿ ಗ್ರಾಮದ ಗ್ರಾಮಸ್ಥರೆಲ್ಲ ಸೇರಿ ಇದು ನಾವು ನಮ್ಮ ಸಂಘಟನೆಯಿಂದ ಸೇರಿ ಅವರಿಗೆ ಬಹಿಷ್ಕಾರ ಹಾಕ್ಬೇಕಾಗುತ್ತೆ. ಏನು ಇವತ್ತು ಚುನಾವಣೆ ಬಹಿಷ್ಕಾರ ಹಾಕ್ಬೇಕಾಗುತ್ತೆ. ಇವತ್ತೇನು ಎಲ್ಲ ಎಲ್ಲ ಇವತ್ತು ಎಲ್ಲ ಎಲ್ಲ ಥರ ಮೂಲಭೂತ ಸೌಕರ್ಯಗಳು ಒದಗಿಸ್ತೀನಿ ಅಂತಂದು ಸ್ಮಾರ್ಟ್ ಸಿಟಿ ಕೂದಲೆಳೆದೆ 8 ಕಿಲೋಮೀಟರ್ ಒಳಗಿರ್ತಕ್ಕಂಥ ಈ ಊರನ್ನ ಇವತ್ತು ಒಂದು ಒಂದು ಕೆಸರುಗದ್ದೆ ರೊಚ್ಚಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾ ಪಂಚಾಯತಿ CS ಆಗಿರ್ಬೋದು, ಈ ಸ್ಪಾಟಿಗೆ ಮಾಜರು ಬಂದು ಇಲ್ಲಿ ಜನಸಾಮಾನ್ಯರಿಗೆ ಆಗಿರ್ತಕ್ಕಂಥ ತೊಂದರೆ ಇದು. ವಯಸ್ಸಾದವರು ಸಿಕ್ಕಾಪಟ್ಟೆ ಇದ್ದಾರೆ ಇಲ್ಲಿ, ಸುಮಾರು SCಗಳು ಇದ್ದಾರೆ, ಎಲ್ಲ ಜಾತಿ ಜನಾಂಗದವರು ಎಲ್ಲ ಸೇರ್ಕೊಂಡು ಇಲ್ಲಿದ್ದಾರೆ. ಈ ಗ್ರಾಮದಲ್ಲಿ ಭಾರಿ ಅವ್ಯವಸ್ಥೆ ಆಗಿದೆ. ಈ ರೋಡಿಂದ ಹಿಡಿದು ಪ್ರತಿಯೊಂದು ಎಲ್ಲ ಸಮಸ್ಯೆ ಆಗಿದೆ. ಈ ಮೂಲಭೂತ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂತಂದರೆ ನಾವು ಈ ಕೂಡಲೇ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇದೇ ಎಲ್ಲ ಗ್ರಾಮದವ್ರು, ಇದೇ ಕೊತ್ತಳ್ಳಿ ಗ್ರಾಮದವ್ರನ್ನಲ್ಲಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕರ್ಕೊಂಡೋಗಿ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.